ಪ್ರಿಯ ವೀಕ್ಷಕರೇ, ಇವತ್ತು ನಾವು ರಘುವರಿಗೆ ಭೇಟಿ ಮಾಡ್ತಾ ಇದ್ದೀವಿ. ಇವರು ಸಹ ಸಿದ್ದೀಕ್ ಅವರ ಹತ್ರ ಮಾಹಿತಿ ಪಡೆಯುತ್ತಿರುವಂತಹ ಒಂದು ಕೃಷಿಕರಾಗಿದ್ದಾರೆ. ತಾವು ಸುತ್ತ ನೋಡ್ಬೋದು, ಒಂದ್ಸತಿ ಕ್ಯಾಮ್ರಾ ತಿರ್ಸ್ಬಿಡಿ. ತಾವು ಇಲ್ಲಿ ಸುತ್ತ ನೋಡ್ಬೋದು. ಏನ್ ತೋರಿಸ್ದೆ ಅಂತ ಹೇಳಿದ್ರೆ ಇಲ್ಲಿ ಯಾರು ಇಲ್ಲ, ನಾವೇ ಬಂದಿದ್ದೀವಿ. ಕೃಷಿಕರಿಗೆ ಭೇಟಿ ಮಾಡಬೇಕು ಅನ್ನುವಂತ ಮಾತುಕತೆ ಇದ್ದರಿಂದ ಕೇವಲ ಕೃಷಿಕರಿಗೆ ಭೇಟಿಯಾಗುವ ಉದ್ದೇಶದಿಂದ ಬಂದಿದ್ದೇವೆ. ಸರ್, ಇದು ಸಮಯ ಒತ್ತಡ ಇದೆ ನಮಗೆ, ಬೆಳಕು ಹೋಗ್ತಾ ಇದೆ, ಸೂರ್ಯಾಸ್ತ ಆಗಿದೆ.
ಹೌದು.
ವಿಶೇಷವಾಗಿ ಕಾರ್ಯಕ್ರಮಕ್ಕೆ ಸ್ವಾಗತ ಬಯಸ್ತಾ ಇದ್ದೇನೆ.
ನಮಸ್ಕಾರ
ಈ ಸಿದ್ದೀಕ್ ಅವರು ನಿಮಗೆ ಯಾವ ತರ ಮಾಹಿತಿ ಕೊಡ್ತಾರೆ?
ಸರ್. ನಮಗೆ ಮೊದಲೆಲ್ಲ ನಾವು ಭಾಳ ದೂರದಾಗಿದ್ದು, ಸದ್ಯಕ್ಕವರು ನಮಗೆ ಹೋದ ವರ್ಷದಿಂದ ನಮಗೆ ಭಾಳ ಆತ್ಮೀಯರಾಗಿದ್ದಾರೆ, ಭಾಳ ಫ್ರೆಂಡ್ ಆಗಿದ್ದಾರೆ.
ಎಷ್ಟು ವರ್ಷದಿಂದ ಅವ್ರದ್ದು ಮಾಹಿತಿ ತಗೊಂತಾ ಇದ್ದೀರಿ ನೀವು?
ಸರ್, ಹೋದ ವರ್ಷದಿಂದ ನನ್ನ ಮಾಹಿತಿ ತೊಗೊತಾರೆ
ಒಂದು ವರ್ಷದಲ್ಲಿ ನಿಮ್ಮ ಬೆಳೆಯ ಮೇಲೆ ಏನ್ ಪರಿಣಾಮ ಬೀರುತ್ತು?
ಸರ್. ನಮಗೆ ಮೊದಲೆಲ್ಲ ಒಂದು 25-30 ಕ್ವಿಂಟಲ್ ಬರೋದು.
ಎಷ್ಟು ಎಕರೆ ಜಮೀನಿದೆ?
ನಮ್ಮದು 1.5 ಎಕರೆ ಇದೆ ಸರ್.
1.5 ಎಕರೆ.
1.5 ಎಕರೆ ಇದೆ.
ಎಷ್ಟು ಬರ್ತಿತ್ತು?
25ರಿಂದ 30 ಕ್ವಿಂಟಲ್ ಬರೋದಿತ್ತು.
ಈ ವರ್ಷ ಏನಾದ್ರು ಬದಲಾವಣೆ ಆಗಿದೆಯಾ?
ಈ ವರ್ಷ ಬದಲಾವಣೆ ಆಗಿದೆ. ಹೆಂಗೆ ಬದಲಾವಣೆ ಆಗಿದೆ ಅಂದರೆ, ತೋಟಕ್ಕೆ ಬಂದು ವಿಸಿಟ್ ಕೊಟ್ಟು ನಮಗೆ ಹಿಂಗೆಲ್ಲ ಹಿಂಗೆ ಮಾಡ್ರಿ ಅಂತ ನಮಗೆ ಮಾಹಿತಿ ಕೊಟ್ಟಾಗ ಅವರಂತೆ ನಾವು ನಡೆದಾಗ ಈ ವರ್ಷ 60 ಕ್ವಿಂಟಲ್ ಆಗಿದೆ ಸರ್.
60 ಕ್ವಿಂಟಲ್ ಆಗಿದೆ.
60 ಕ್ವಿಂಟಲ್ ಆಗಿದೆ.
ಒಂಟು ಡಬಲ್ ಆಯ್ತು ಅಂತ ಹೇಳ್ಬೋದೇನೋ.
ಹಾಂ, ಹೌದು ಸರ್.
ಈ ಖರ್ಚು ನಿರ್ವಹಣೆ ಒಳಗೆ ಎಷ್ಟು ವ್ಯತ್ಯಾಸ ಬರ್ತಾ ಇದೆ?
ಸರ್, ಮಾಮೂಲಿ ಮೊದಲೆಲ್ಲ ಏನು ಖರ್ಚು ಮಾಡ್ತಾಯಿದ್ದು ಅದೇ ಖರ್ಚು ಅವರು ನಮಗೆ ಮೇಂಟೆನೆನ್ಸ್ ಹೇಳಿದರು. ಅವರು ತೋಟಕ್ಕೆ ಬಂದು ವಿಸಿಟ್ ಕೊಟ್ಟು ನಮಗೆ ಮಾಹಿತಿ ಕೊಡೋದ್ರಿಂದ ಅವರಂತೆ ನಾವು ಫಾಲೋ ಮಾಡೋದ್ರಿಂದ ಈ ಸಲ ಡಬಲ್ ಆಗಿದೆ.
ಆಕ್ಚುಲಿ ನಾವು ಈ ತರ ಬಂದು ಯಾಕೆ ಮಾಡ್ತಿದೀವಿ ಅಂತ ಹೇಳಿದ್ರೆ, ನಾವು ಈ ತರ ಅವರು ಕೃಷಿಕರಿಗೆ ಮಾಹಿತಿ ಕೊಡ್ತಾರೆ, ಬಹಳಷ್ಟು ಕೃಷಿಕರಿಗೆ ಮಾರ್ಗದರ್ಶಕರಾಗಿದ್ದಾರೆ ಅನ್ನೋ ಒಂದು ಕುತೂಹಲ ಇತ್ತು. ಈ ಸಣ್ಣ ವಯಸ್ಸಿನೊಳಗೆ ಇಷ್ಟು ಮಾರ್ಗದರ್ಶಕರಾಗಿ ಸುಮಾರು 700-800 ಕೃಷಿಕರಿಗೆ ಅವರು ಸಲಹೆ ನೀಡ್ತಿದ್ದಾರೆ ಅಂತ ಹೇಳಿದ್ರೆ, ಪ್ರಾಮಾಣಿಕವಾಗಿ ನಾವು ಬಂದು ನಿಮ್ಮ ಹತ್ರ ಭೇಟಿ ಮಾಡಿ ಕೇಳಬೇಕು ಅನ್ನೋ ಉದ್ದೇಶದಿಂದ ಬಂದಿದ್ದೇವೆ. ಯಾಕಂತ ಹೇಳಿದ್ರೆ ಕೆಲವರು ಸುಮ್ನೆ ನಾಟಕ ಬೇರೆ ಮಾಡ್ತಾರೆ ಈ ತರ, ಹೇಳೋದು ಒಂದು ಮಾಡೋದೊಂದು, ನಾವು ಅವ್ರ ಮಾಹಿತಿ ಬಿತ್ತರಿಸಿದ್ರ ಮೇಲೆ ಆ ತರ ರಿಸಲ್ಟ್ ಬರೋದಿಲ್ಲ, ಆಮೇಲೆ ನಾವು ಸಹ ಅಪಪ್ರಚಾರಕ್ಕೆ ಈಡಾಗ್ತೀವಿ.
ಹೌದು,
ಹಾಗಾಗಿ ಪ್ರಾಮಾಣಿಕತೆಯಿಂದ ನಿಮಗೆ ಕೇಳಕ್ ಬಂದಿದ್ದೇವೆ. ಬಹಳಷ್ಟು ಕೃಷಿಕರು ನಿಮ್ಮ ಮಾತಿಗೆ ಭರವಸೆ ಮಾಡ್ತಾರೆ. ಪ್ರಾಮಾಣಿಕವಾಗಿ ಕೇಳ್ತಾ ಇದ್ದೀನಿ, ಅವ್ರು ಹೇಳಿರುವಂತ ಮಾರ್ಗದರ್ಶನದಿಂದ ನಿಮ್ ತೋಟದಲ್ಲಿ ಇಳುವರಿ ಬಂದಿದೆಯಾ?
ಬಂದಿದೆ ಸರ್, ಅದ್ರಾಗ ಎರಡು ಮಾತಿಲ್ಲ. ಅವರು ಹೇಳ್ಕೊಟ್ಟಾಗ ನಾವು ಫಾಲೋ ಮಾಡೀನಿ. ಈ ವರ್ಷ ನಾವು ಹೆಮ್ಮೆಯಿಂದ ಹೇಳ್ಕೊತೀನಿ, ಮೊದಲೆಲ್ಲ ಏನು ಬರ್ತಿತ್ತು ಅದ್ರ ಡಬಲ್ ಈ ವರ್ಷ ನಾನು ಆದಾಯ ಆಗಿದೆ.
1 to double ಆಗಿದೆ.
ಆಗಿದೆ.
ಖರ್ಚು ವೆಚ್ಚದಲ್ಲಿ ಯಥೇಚ್ಛವಾಗಿ ಏನಾದ್ರು ಜಾಸ್ತಿ ಆಗ್ತಾ ಇದೆ?
ಏನಿಲ್ಲ ಸರ್, ಸೇಮ್ ಮೊದಲು ನಾವೇನು ಮೇಂಟೆನೆನ್ಸ್ ಮಾಡ್ತಿದ್ದೋ ಅದೇ ಮೇಂಟೆನೆನ್ಸು. ಏನು ಖರ್ಚು ಏನೋ ನಮಗೆ ಜಾಸ್ತಿ ಏನೋ ಇದು ಮಾಡಿಲ್ಲ. ಅದೇ ಖರ್ಚಾಗೆ ಹಿಂಗಲ್ಲ ಹಿಂಗೆ ಮಾಡ್ರಿ ಅಂತ ನಮಗೆ ಮಾಹಿತಿ ಹತ್ರದಾಗ ಇರೋದ್ರಿಂದ ಮಾಹಿತಿ ಕೊಟ್ಟರು. ಸರ್, ನೀವು ಭಾಳ ಹಿಂದೆ ಇದ್ದೀರಾ, ಇನ್ನೂ ಒಂದು ಸ್ವಲ್ಪ ಇದು ಫಾಲೋ ಮಾಡಿರಿ, ನಮಗೆ ನಮ್ಮ ಜೊತೆಗೆ ಇರ್ರಿ. ಇಲ್ಲ
ಬಹಳ ವರ್ಷ ಮುಂಚೆ ಅವ್ರ ಹತ್ರ ಹೋಗ್ಬೇಕು ಇತ್ತು ಮಾತ.
ಇಲ್ಲ, ನಮಗೆ ಪರಿಚಯ ಇರಲಿಲ್ಲ. ನಮಗೆ ಜಬೀತಲ್ಲಿ ಫ್ರೆಂಡ್ ಇದ್ದ, ಅವ್ರ ಕಡೆಯಿಂದ ಇವ್ರ ಫ್ರೆಂಡ್ ಆಯ್ತು.
ಇನ್ನೊಂದ್ಸಲ ಮುಂಚೆನೆ ಭೇಟಿ ಆಗ್ಬೇಕಿತ್ತು ಅಂತ ಅನ್ಸತ್ತ?
ಅನ್ಸುತ್ತೆ ಸರ್.
ಎಷ್ಟು ವರ್ಷದ ತೋಟ ನಿಮ್ದು?
ನಮ್ದಲ್ಲಿ ಇವಾಗ 8-9 ವರ್ಷದ ತೋಟ ಸರ್.
9 ವರ್ಷದ ತೋಟ.
ಹೌದು ಸರ್.
ಬೆಳವಣಿಗೆಯಲ್ಲಿ ಈಗ ಸ್ವಲ್ಪ ಸುಧಾರಣೆ ಬರ್ತಾ ಇದೆ.
ಹೌದು ಸರ್, ಗ್ಯಾರಂಟಿ.
ನಿಮ್ಮ ಈ ಬೆಳೆ ಇನ್ನೂ ಆಶಾದಾಯಕವಾಗ್ಲಿ, ಅದ್ರೊಳಗೆ ಇನ್ನೂ ಇಳುವರಿ ಬರ್ಲಿ, ಆ ಭಗವಂತ ನಿಮಗೆ ಆಯುಸ್ಸು ಆರೋಗ್ಯ ನೀಡಿ ನಿಮಗೆ ರಕ್ಷಣೆ ನೀಡಲಿ ಅಂತ ಆಶಿಸ್ತೇನೆ. ಪ್ರಿಯ ವೀಕ್ಷಕರೇ, ರಘು ಅವರು ನಮ್ ಜೊತೆಗಿದ್ದಾರೆ.
ಹೌದು.
ಒಂದು ಪ್ರಾಮಾಣಿಕ ಪ್ರಯತ್ನ. ಯಾಕಂತ ಹೇಳಿದ್ರೆ ನಾವು ಸರಿಸುಮಾರು ಬಹಳಷ್ಟು ತಿಂಗಳಿನಿಂದ ನಮ್ಮ ರೈತರಿಗೆ ಒಂದು ಪ್ರಾಮಾಣಿಕ ಸುದ್ದಿ ಬಿತ್ತರಿಸುವ ಒಂದು ಕೆಲಸ ಮಾಡ್ತಾ ಇದ್ದೀವಿ. ಈ ಮಧ್ಯದಲ್ಲಿ ಒಬ್ಬ ಮಾರ್ಗದರ್ಶಕರಾಗಿ ಬಂದಂತಹ ಒಬ್ಬ ಯುವಕರಿಗೆ ಅವರು ನಿಜವಾಗ್ಲೂ ಮಾರ್ಗದರ್ಶಕರ ಅಥವಾ ರೈತರಿಗೆ ಯಾಮಾರಿಸ್ತಾ ಇದ್ದಾರ, ಒಂದು ಪ್ರಾಮಾಣಿಕ ಒಂದು ಸಮೀಕ್ಷೆ ಮಾಡುವ ಉದ್ದೇಶದಿಂದ ನಾವು ಈ ತರ ರೈತರ ಹತ್ರ ಭೇಟಿ ಮಾಡಿದ್ವಿ. ಇವರು ನಮ್ಮ ಎರಡನೇ ರೈತ ಕೃಷಿಕರಾಗಿದ್ದಾರೆ. ಇನ್ನೊಂದು ಕೃಷಿಕರಿಗೂ ಸಹ ಭೇಟಿ ಮಾಡ್ತೀವಿ. ಯಾಕಂತ ಹೇಳಿದ್ರೆ ಯಾವುದೇ ಒಂದು ಕಾರಣಕ್ಕೂ ರೈತರಿಗೆ ತಪ್ಪು ಮಾಹಿತಿ ಹೋಗ್ಬಾರ್ದು. ರೈತರು ಯಾವ ತರ ನೆಲಕ್ಕೆ ಭೂಮಿಗೆ ನಂಬ್ತಾರೋ ಆ ತರ ಈ ತರ ಅವರಿಗೆ ತಿಳಿಸಿ ಹೇಳೋರಿಗೂ ನಂಬಿಡ್ತಾರೆ. ನಂಬಿ ಮೋಸ ಹೋದ್ರ ಮೇಲೆ ನಮ್ಮಂತರಿಗೆ ಬೈತಾರೆ. ಹಾಗಾಗ್ಬಾರ್ದು ಅನ್ನೋ ಉದ್ದೇಶದಿಂದ ಈ ತರ ಕೃಷಿಕರ ಹತ್ರ ಒಂದು ಸಣ್ಣ ಸಮೀಕ್ಷೆ ಮಾಡಿದ್ದೇನೆ. ಎಲ್ರಿಗೂ ಒಳ್ಳೇದಾಗ್ಲಿ. ಈ ಒಂದು ಕೃಷಿ ಮಾರ್ಗದರ್ಶನದಲ್ಲಿ ತಾವು ಸಿದ್ದೀಕ್ ಅವರಿಗೆ ಭೇಟಿ ಮಾಡ್ಬೋದು, ಅವ್ರಿಗೆ ಪರಿಚಯ ಮಾಡ್ಬೋದು, ನಿಮಗೆ ಇಷ್ಟ ಆದ್ರೆ ಅವ್ರ ಹತ್ರ ಮಾಹಿತಿ ಪಡಿಬೋದು ಅನ್ನೋ ಉದ್ದೇಶದಿಂದ ಈ ಕಾರ್ಯಕ್ರಮ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಸಮಯದ ಒತ್ತಡ ಇದೆ, ಇನ್ನೊಂದ್ ಕಡೆ ಹೋಗೋದು ಇರೋದ್ರಿಂದ ಈ ಕಾರ್ಯಕ್ರಮನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.